ಭಯ ಎಲ್ಲ ನಾನು ಬಿಟ್ಕೊಟ್ಬಿಡ್ತೀನಿ ಅಂತ. ಸೊ ಬೇಸಿಕಲಿ ಒಂದು ಎರಡು ಶೇಡ್ ಇದೆ ನನಗೆ ಸಿನಿಮಾದಲ್ಲಿ. ನೀವು ಅದೇ ನೀವು ಮುದ್ದಾಗಿರೋ ನನ್ನ ಸೀರಿಯಲಿಂದ ನೋಡ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ನಾನು ಕ್ಯಾರೆಕ್ಟರ್ ಹೆಸರು ಕೂಡ ಬಿಟ್ಕೊಡೋಕ್ಕಾಗಲ್ಲ ಇವಾಗ, ಯಾಕಂದರೆ ಅದು ಕೂಡ ಮುಂದಿನ ಕಂಟೆಂಟಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಸೊ ನನಗೆ ಹೋಲ್ ಆ್ಯಂಡ್ ಸೋಲ್ ಹೇಳಬೇಕಂದ್ರೆ ಈ ಥರ ಒಂದು ವಿಭಿನ್ನವಾಗಿರೋ ಪಾತ್ರ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ ಒಂದು. ಆಮೇಲೆ ಮೋಸ್ಟ್ ಪ್ರಾಬಬ್ಲಿ ನನ್ನ ಕರಿಯರ ಕರಿಯರಲ್ಲಿ ಒಂದು ಒಂದು ಯಾವಾಗಲೂ ನೆನ್ಪಿಟ್ಕೊಳ್ಳೋ ಅಂಥ ಒಂದು ಪಾತ್ರ ಅಂತ ನನಗನ್ಸುತ್ತೆ. ನನಗಷ್ಟೇ ಅಲ್ಲ, ಜನಕ್ಕೂ ಅಷ್ಟೇ, ಅದು ಯಾವತ್ತೂ ಮರೆಯಲ್ಲ ಈ ಪಾತ್ರ. ಬೇಕಿದ್ರೆ ನಾನು ಇನ್ನೋಸೆಂಟಾಗಿ ಏನೋ ಒಂದು ರೋಲು ಇಲ್ಲ ಅದನ್ನು ಬೇಕಾದ್ರೆ ಮರ್ತೋಗ್ಬಿಡ್ಬೋದು, ಮೋಸ್ಟ್ಲಿ ಈ ರೋಲ್ನ ಮರೆಯಲ್ಲ ಅನಿಸುತ್ತೆ. ಅದ್ರ ಜೊತೆಗೆ ಈ ಯಾವ ಥರ ಸಿನಿಮಾ ಮಾಡಬೇಕು ಅಂತ ಕೇಳಿದ್ರಿ ನೀವು. ನನಗೆ ಲವ್ ಸ್ಟೋರಿಗಳು ಮಾಡೋಕ್ಕೆ ತುಂಬ ಇಷ್ಟ. ನಾನು ಮುಂಚೆಯಿಂದನೂ ಅಷ್ಟೇ, ಸೀರಿಯಲ್ ಮಾಡುವಾಗಲೂ ನಂಗೆ ಒಂಥರ ಲವ್ ಸ್ಟೋರಿ ಮಾಡೋಕ್ಕೆ ಇಷ್ಟ ಆಗ್ತಿತ್ತು. ಅದ್ರ ಜೊತೆಗೆ ಲವ್ ಸ್ಟೋರಿ ಜೊತೆಗೆ ಮೊಗ್ಗಿನ ಮನಸ್ಸು ಬಂತಲ್ವ ಸರ್, ಆ ಥರ ಒಂದು ಕತೆಗಳು ಮಾಡೋಕ್ಕೆ ನಂಗೆ ಇಷ್ಟ.